ಇತ್ತೀಚೆಗೆ ಈ ಸೈಬರ್ ಕ್ರೈಮ್ಸ್ ತುಂಬ ಜಾಸ್ತಿ ಆಗ್ತಾಯಿದೆ, ಆನ್ಲೈನ್ ಫ್ರಾಡ್ಸ್ ತುಂಬ ಜಾಸ್ತಿ ಆಗ್ತಾಯಿದೆ. ಈ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಕೂಡ ಮಾಡ್ತಾಯಿದ್ದೀವಿ. ಆದರೆ ಈ ದಿವಸ ತಮ್ಮ ಮೂಲಕ ಗದಗ ಜಿಲ್ಲೆಯ ಸಮಸ್ತ ಜನತೆಗೆ ನಾನು ಮತ್ತೊಮ್ಮೆ ಕಳಕಳಿಯ ವಿನಂತಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ. ಈ ಥರದ ಒಂದು ಏನು ಫ್ರಾಡ್ಸ್ ಇದೆ, ಸೈಬರ್ ಕ್ರೈಮ್ಸ್ ಇದೆ, ಅದಕ್ಕೆ ಯಾರೂ ಕೂಡ ಬಲಿ ಆಗಬಾರ್ದು. ಕಳೆದ ಕೆಲವು ದಿನಗಳಲ್ಲಿ ಸಾಕಷ್ಟು ಪ್ರಕರಣಗಳು ಈ ರೀತಿ ದಾಖಲಾಗ್ತಾ ಇದೆ. ವಿಶೇಷವಾಗಿ ಈ APK files ಅಂಥೇಳಿ ಒಂದು ಏನು ಲಿಂಕ್ ಬರುತ್ತೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ಎಂಟೈರ್ ಅವ್ರದ್ದೇನು ಮೊಬೈಲ್ ಇರುತ್ತೆ ಅದು ಅವ್ರ ಕಂಟ್ರೋಲ್ಗೆ ಹೋಗ್ತದೆ. ಹೋಗಿ ಅಲ್ಲಿ ಅವರು ಏನು ತಮಗೆ ಬೇಕಾದಂತೆ ಫ್ರಾಡ್ಸ್ ಮಾಡಲಿಕ್ಕೆ ಉಪಯೋಗ ಮಾಡ್ತಾ ಇದ್ದಾರೆ. ಅದು ವಿಶೇಷವಾಗಿ SBI ಅಂತ ಬರ್ಬೋದು ಅಥವಾ ಈ ಕಿಸಾನ್ ಗ್ರೂಪ್ ಹೆಸರುಗಳಲ್ಲಿ ಬೇರೆ ಬೇರೆ ಗ್ರೂಪ್ಗಳ ಒಂದು ಇದರಲ್ಲಿ ಹೆಸರಲ್ಲಿ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಎಲ್ಲರೂ ಕೂಡ ಏನು ಕೇರ್ಫುಲ್ ಆಗಿರಬೇಕು. ಈ ಫ್ರಾಡ್ಸು ಜಾಸ್ತಿ ಆಗ್ತಾಯಿದೆ. ಅದೇ ರೀತಿ ಈ KYC update ಅಂತೇಳಿ ಕಾಲ್ ಮಾಡಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಕೊಡ್ರಿ ಅಥವಾ ನಿಮ್ಮದು ಆಧಾರ್ ಕಾರ್ಡ್ ನಂಬರ್ ಕೊಡಿ ಅಂತ ಕೇಳಿ, ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದಾರೆ ಅಂತ ಕೇಳಿ ಅಪ್ಡೇಟ್ಸ್ ತೊಗೊಂಡು ಸಬ್ಸಿಕ್ವೆಂಟ್ಲಿ OTP use ಮಾಡಿಕೊಂಡು ಫ್ರಾಡ್ ಮಾಡುವಂಥದ್ದು. ಯಾವುದೇ ಬ್ಯಾಂಕ್ನವರು ಕೂಡ ಫೋನ್ ಮಾಡಿ ತಮ್ಮದು ಯಾವುದೇ ಮಾಹಿತಿಯನ್ನು ಕೇಳೋದಿಲ್ಲ, ಅದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಈ ಡಿಜಿಟಲ್ ಅರೆಸ್ಟ್ ಅಂತ ಒಂದು ಹೊಸ ಒಂದು ಇದು ಸ್ಟಾರ್ಟ್ ಆಗಿದೆ. ಏನಂದರೆ, ಏನಾದರೂ ನಿಮ್ಮ ಮೊಬೈಲಿಂದ ಆ ಥರದ್ದು ಅಶ್ಲೀಲವಾದ ವಿಡಿಯೋ ಹೋಗಿದೆ ಅಥವಾ ಏನಾದರೂ ಇನ್ಫಾರ್ಮೇಷನ್ ಶೇರ್ ಆಗಿದೆ, ನೀವು ತಕ್ಷಣ ನಾ ಹೇಳ್ದಂಗೆ ಕೇಳಿಲ್ಲ ಅಂತಂದರೆ ನಿಮಗೆ ಅರೆಸ್ಟ್ ಮಾಡ್ತೀವಿ ಅಥವಾ ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಯಾವುದಾದ್ರೂ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಹೆಸರು ಹೇಳಿ ಅಥವಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಪೊಲೀಸ್ ಅಂತ ಹೇಳ್ಬೋದು, ಬೇರೆ ಬೇರೆ ಎನ್ಫೋರ್ಸ್ಮೆಂಟ್ ಏಜೆನ್ಸಿಗಳ ಹೆಸರುಗಳನ್ನು ಹೇಳಿ ಅವ್ರ ಕಡೆಯಿಂದ ಹಣ ಹಾಕ್ಸ್ಕೊಳ್ಳುವಂಥದ್ದು. ಸೊ ಅವರು ಹೆದರಿ ಅದಕ್ಕೆ ಹಣ ಹಾಕ್ತಾ ಇರೋದು ಕಂಡು ಬರ್ತಾ ಇದೆ. ಇವು ಕೆಲವು ಎಕ್ಸಾಂಪಲ್ಸ್ ಅಷ್ಟೇ. ಅದೇ ರೀತಿ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಬಗ್ಗೆ ಒಂದು ಏನಾದರೂ ನಿಮಗೆ ನಿನ್ನೆ ಒಬ್ಬರು ನಮ್ಮ ಮಾಧ್ಯಮ ಮಿತ್ರ ಹೇಳ್ತಾಯಿದ್ರು, ಈ ಥರ ನಿಮಗೊಂದು ಕಾರ್ ಅಲೋಕೇಟ್ ಆಗಿದೆ, ಇಷ್ಟು ದುಡ್ಡು ಹಾಕ್ರಿ ಕಾರ್ ಕೊಡ್ತೀವಿ ಅಂತ ಹೇಳೋದು. ಸೊ ಇದೆಲ್ಲ ಅಂದರೆ ಅಥವಾ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಯಾವುದಾದ್ರು ಲಿಂಕ್ ಕಳಿಸಿ ಒಂದು ಇಷ್ಟು ಪೇಮೆಂಟ್ ಹಾಕಿದರೆ ನಿಮ್ಗೆ ಇಷ್ಟು ಸಿಗುತ್ತೆ ಅಂತ ಆ ಥರ ಪ್ರವೋಕ್ ಮಾಡಿ ಸಾರ್ವಜನಿಕರಿಂದ ಹಣ ವಂಚನೆ ಮಾಡುವಂಥ ಒಂದು ದೊಡ್ಡ ಒಂದು ಏನು ಸೈಬರ್ ಕ್ರೈಮ್ಸಲ್ಲಿ ದೊಡ್ಡ ಒಂದು ಜಾಲ ಈ ರೀತಿ ಕೆಲಸ ಮಾಡ್ತಾಯಿದೆ. ಆದ್ದರಿಂದ ಮಾಧ್ಯಮ ಮಿತ್ರರಲ್ಲೂ ಕೂಡ ನನ್ನ ವಿನಂತಿ, ಈ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಸಾರ್ವಜನಿಕರಿಗೆ ನೀಡಬೇಕು. ಅದೇ ರೀತಿ ಎಲ್ಲರೂ ಕೂಡ ಇದರ ಬಗ್ಗೆ ಎಚ್ಚರ ವಹಿಸಬೇಕು. ಈ ಬಗ್ಗೆ ಏನಾದರೂ ಆದರೆ, ಅಕಸ್ಮಾತ್ ಆಗಬಾರ್ದು, ಆದರೆ ತಕ್ಷಣ 1930ಗೆ ಅವರು ಕಂಪ್ಲೇಂಟ್ ಮಾಡುವಂಥ ವ್ಯವಸ್ಥೆ ಆಗಬೇಕು. ಸೊ 1930 ಕಂಪ್ಲೇಂಟ್ ಆದರೆ ಏನಾದರೂ ಫ್ರಾಡ್ ಆಗಿದ್ದರೆ ಇಮಿಡಿಯೇಟ್ಲಿ ಅಕೌಂಟನ್ನು ಫ್ರೀಸ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಸೊ ಫರ್ದರ್ ಅದನ್ನು ನಾವು ರಿಲೀಸ್ ಮಾಡಿಸ್ಕೊಡ್ಲಿಕ್ಕೆ ಮತ್ತೊಂದು ನಾವು ಪ್ರೊಸೀಜರ್ ಮಾಡ್ಬೋದು. 193 ಮೊದಲು ಆಗದೇ ಇರುವಾಗೆ ಕ್ರಮ ತಗೋಬೇಕು. ಇನ್ ಕೇಸ್ ಏನಾದರೂ ತಪ್ಪಿ ಆಗಿಬಿಟ್ರೆ ತಕ್ಷಣ 1930ಗೆ ಅದ್ರ ಬಗ್ಗೆ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು. ಮತ್ತು ನಮ್ಮ ಸೆನ್ ಪೊಲೀಸ್ ಸ್ಟೇಷನ್ ಏನಿದೆ ಅಲ್ಲಿ ಗದಗಲ್ಲಿ, ಅದೇ ರೀತಿ ಯಾವುದೇ ಪೊಲೀಸ್ ಸ್ಟೇಷನ್, ನಮ್ಮದು ಈಗ ಏನು ಲೇಟೆಸ್ಟ್ ಇನ್ಸ್ಟ್ರಕ್ಷನ್ ಏನಿದೆ ಅಂತಂದರೆ, ಯಾವುದೇ ಪೊಲೀಸ್ ಸ್ಟೇಷನಲ್ಲೂ ಕೂಡ ಈ ಸೈಬರ್ ಕ್ರೈಮ್ ಬಗ್ಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೋದರೆ ಕಂಪ್ಲೇಂಟ್ ತೊಗೋಬೇಕು, ಇಮಿಡಿಯೇಟ್ಲಿ ಫರ್ದರ್ ಪ್ರೊಸೀಜರ್ ಮಾಡಬೇಕು ಅಂತೇಳಿ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ತಮಗೆಲ್ಲ ಗೊತ್ತಿರುವ ಹಾಗೆ ಇದ್ರ ಬಗ್ಗೆ ನಾವೊಂದು ಎಕ್ಸ್ಕ್ಲೂಸಿವ್ ವೆಹಿಕಲಲ್ಲೇ ಗದಗ ಡಿಸ್ಟಿಕಲ್ಲಿ ಓಡಾಡಿಸ್ತಾ ಇದ್ದೀವಿ. ಈ 1930 ಬಗ್ಗೆ ಕೂಡ ಅದರಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ, ಸೈಬರ್ ಕ್ರೈಮ್ ವಂಚನೆಗೆ ಒಳಗಾಗಬಾರ್ದು ಅಂತೇಳಿ. ಎಲ್ಲೆಲ್ಲಿ ಸಾಧ್ಯತೆ ಅಲ್ಲೆಲ್ಲ ಅನೌನ್ಸ್ಮೆಂಟು ಮತ್ತು ಪ್ಯಾಂಪ್ಲೆಟ್ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತಾ ಇದ್ದೀವಿ. ಪ್ರತಿ ಮನೆ ಮನೆಗೂ ಕೂಡ ಪ್ಯಾಂಪ್ಲೆಟ್ ಡಿಸ್ಟ್ರಿಬ್ಯೂಷನ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಸೊ ಆ ಹಿನ್ನೆಲೆಯಲ್ಲಿ ಎಲ್ಲರೂ ಅತ್ಯಂತ ಒಂದು ಈ ಬಗ್ಗೆ ಎಚ್ಚರ ವಹಿಸಿ, ಯಾರೂ ಕೂಡ ಇದಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ಏನಾದರೂ ಇದ್ದರೆ ತಕ್ಷಣ ಪೊಲೀಸ್ ಇಲಾಖೆ ಗಮನಕ್ಕೆ ತರಬೇಕು. ಯಾರಾದರೂ ಈ ಥರ ಫೋನ್ ಮಾಡ್ತಾ ಇದ್ದರೆ ಅದು ನಿಜಾನ ಸುಳ್ಳ ಅನ್ನೋದನ್ನು ನಾವು ವೆರಿಫೈ ಮಾಡಿ ಅವ್ರಿಗೆ ಹೇಳ್ತೀವಿ. ಸೊ ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಿಗಾ ವಹಿಸ್ಬೇಕಂತ ನಂದು ಕಳಕಳಿ ವಿನಂತಿ ಇದೆ.